ಈಗಾಗಲೇ ಶಿವಕುಮಾರ್ ಅವರು ಹೇಳಿದ್ರು, ಯಾಕಂದ್ರೆ ಅವರ ಅನುಭವ ಮೇಲೆ ಮಾತು ಹೇಳಿದರು ಮತ್ತು ಆ ಭಾಗದಲ್ಲಿ ಏನು ಮಾತಾಡ್ತಾ ಇದ್ದಾರೆ ಜನ ಅಥವಾ ಅಲ್ಲಿನ ಯುವಕರು ಯಾವ ರೀತಿಯಾಗಿ ಈ ಭಾಗದಲ್ಲಿ ಇರ್ತಕ್ಕಂಥ ಈ ಒಂದು ಕಾನೂನು ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ ಮತ್ತು ಅವರು ಕೂಡ ಇದ್ರ ಲಾಭ ಪಡಿಬೇಕು ಅನ್ನತಕ್ಕಂಥದ್ದು ದೃಷ್ಟಿಯಿಂದ ಕೆಲವು ಸಲ ಹೇಳ್ತಾರೆ. ಆದರೆ ಸದ್ಯಕ್ಕೆ ಈಗಾಗಲೇ ನಮಗೆ ಶಿವಕುಮಾರ್ ಹೇಳಿದ್ರು, ಐದು ಸಾವಿರ ಕೋಟಿ ರೂಪಾಯಿ ನಿಮಗೆ ಕೊಡ್ತಾ ಇದ್ದೇವೆ ಪ್ರತಿ ವರ್ಷ ಅಂತ ಹೇಳಿದ್ರು. ಸ್ವಾಮಿ, ಐದು ಸಾವಿರ ಕೋಟಿಯನ್ನು ನೀವು ಒಂದು ಲಕ್ಷ ಕೋಟಿ ವರ್ಷ ಕೊಟ್ಟರು ಕೂಡ ನಿಮ್ಮ ಸರಿ ಸಮಾನ ನಾವು ಆಗಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಸರಿ ಸಮಾನ ಆಗಬೇಕು ಅಂದರೆ ನಮಗೂ ಕೂಡ ಅಷ್ಟು ಪಾಲ ಕೊಡಿ. ಏನೇ ಬಂತು ನೀವೇ ತಗೊಳ್ತೀರಿ. ಮೈಸೂರ್ಲಿಂದ ಶುರು ಆಗ್ತದೆ, ದಾವಣಗೆರೆ ಹತ್ರ ನಿಂತು ಹೋಗ್ತದೆ, ಮತ್ತು ಮುಂದಕ್ಕೆ ಬರಲ್ಲ, ಅದು ಬಳ್ಳಾರಿಗೂ ಬರಲ್ಲ. ಅದಕ್ಕೆ ಸ್ವಲ್ಪ ನೋಡಿಕೊಂಡು ನೀವು ತೂಕವಾಗಿ ಇದನ್ನು ಮಾಡಿದರೆ ಇವತ್ತು ಇಂಥ ಪರಿಸ್ಥಿತಿ ನಮ್ದು ಇರ್ತಾ ಇರಲಿಲ್ಲ. ಮತ್ತು ಈ ಪರಿಸ್ಥಿತಿ ಇವತ್ತು ಜನರಿಗೆ ಬಂದಿದ್ದು ನಾವು ಬಹಳ ಕಾಲ ಈ ಕಡೆ ಲಕ್ಷ್ಯ ಕೊಡಲಿಲ್ಲ, ನಮ್ಮ ಮುಖಂಡರು ಕೊಡಲಿಲ್ಲ, ಲೀಡರ್ಸು ಕೊಡಲಿಲ್ಲ. ಒಂದು ದುರ್ದೈವ ಅಂದ್ರೆ ನಾನು ನೋಡಿದ್ದೀನಿ, ಯಾವುದಾದ್ರೂ ಒಂದು ಕೈಯಲ್ಲಿ ಕೆಲಸ ತಗೊಂಡ್ರೆ ಇದು ನಾವು ಮಾಡೇ ತೀರ್ತೇವೆ ಅಂತ ಹೇಳಿ ಮುಂದೆ ಬರೋದಿಲ್ಲ. ಇದು ಒಂದು ಬಹಳ ದುರ್ದೈವ ಸಂಗತಿ. ಹೇಳೋದೇ ಹೇಳೋದು, ಭಾಳ ಆದ್ರೂ ಬೈಯೋದು, ಏನ್ರಿ ಆರಿಸ್ ತಂದಿದ್ದೇವಲ್ಲ, ಅವ್ರು ಯಾಕೆ ಮಾಡಲ್ಲ, ಏನು ಮಾಡ್ತಾರ ಅವರು? ಅರೆ, ಅವ್ರೇನು ಮಾಡ್ತಾರ ಮಾಡ್ತಾರೆ, ನೀವೇನು ಮಾಡ್ತೀರಿ? ನಿಮ್ಮ ಊರಿಗಾಗಿ ನೀವೇನು ಮಾಡಿರಿ? ನಿಮ್ಮ ಶಾಲೆಗಾಗಿ ಏನು ಮಾಡಿರಿ? ನಿಮ್ಮ ಊರಾಗಿರೋ ದವಾಖಾನೆಗೆ ಏನು ಮಾಡಿರಿ? ನಿಮ್ಮ ಊರಾಗ ದನ್ ದವಾಖಾನೆಗೆ ಏನು ಮಾಡಿರಿ? ಅದು ಏನು ಯಾರು ಅಂತ. ಒಂದು ಕಾಲ ಹೆಂಗಿತ್ತು, ಯಾವುದಾದ್ರೂ ಒಂದು ಊರಲ್ಲಿ ಶಾಲೆ ಕಟ್ಟಿಸ್ಬೇಕು, ದಂದ ಪಶು ಸಂಗೋಪನೆಯಿಂದ ಒಂದು ದವಾಖಾನೆ ಮಾಡಬೇಕು ಅಥವಾ ಹಾಸ್ಪಿಟಲ್ ಮಾಡಬೇಕು ಅಂದರೆ ಜನ ತಾನಾಗೆ ಮುಂದೆ ಬಂದು ತನ್ನ ಜಾಗ ಕೊಡ್ತಿದ್ರು, ಸ್ವಂತವಾಗಿ ಕೊಟ್ಟು ನಮ್ಮ ಊರಿಗೆ ಇದು ಕೊಡಿ ಅಂತಿದ್ರು. ಈಗ ಏನು ಕೊಟ್ಟಿದ್ದ ಜಾಗಕ್ಕೂ ಈಗ ದುಡ್ಡು ಕೇಳ್ತಾ ಇದ್ದಾರೆ. ನಮ್ಮಪ್ಪ ಹಿಂದಕ್ಕೆ ಬರ್ಕೊಟ್ಟಿರ್ಬೇಕ್ರಿ, ಈಗ ನಾವು ವಾಪಸ್ ಕೊಡಿ ಅದು.
ಅನೇಕ ಜನ ಕೇಸ್ಗಳು ಹಾಕೋದು, ಸುಳ್ಳು ಸುಳ್ಳೆ ಕೇಸ್ ಹಾಕೋದು. ನಾನು ಗುಲ್ಬರ್ಗಾದಾಗ ನೋಡಿದ್ದೀನಿ, ಕೆಲವು ಕಡೆ ಒಳ್ಳೆ ಒಳ್ಳೆ ಇಂಪಾರ್ಟೆಂಟ್ ಜಾಗಗಳಿದೆ. ಆ ಜಾಗಕ್ಕೆ ಅವ್ರೇನು ಮಾಡಲ್ಲ. ಈ ಉಳ್ಳಾಗಡ್ಡಿ ಇರ್ತದಲ್ಲ, ಈರುಳ್ಳಿ, ಆ ಈರುಳ್ಳಿ ಕಟ್ ಮಾಡಿ ಆ ಸ್ಟ್ಯಾಂಪಿನ ಮೇಲೆ ಅದು ಗುದ್ದುತ್ತಾರೆ, ಯಾರಿಗೆ ಗೊತ್ತೇ ಆಗಲ್ಲ ಅದು ಯಾವಾಗಿದ್ದೋ ಏನು, ನಿಜಾಮ್ ಕಾಲದ್ದು ಈಗಿಂದು ಅದನ್ನು ಹೇಳ್ಬಿಡ್ತಾರೆ. ಇದು ಏನಂದರೆ ಹಿಂದೆ ನಮ್ಮ ಅಪ್ಪಗಾಗಿತ್ತು, ನಮ್ಮ ಮುತ್ತೆಗಾಗಿತ್ತು, ನಮ್ಮ ತಾತಾಗಾಗಿತ್ತು ಹೇಳ್ಕೊಂಡು ಅನೇಕ ಜಾಗಗಳು ಕಬ್ಬಡಿಸ್ತಾ ಇದ್ದಾರೆ ಜನ. ಅವು ನಿಲ್ಲಿಸ್ಬೇಕು. ಯಾಕಂದರೆ ಜನ ಇವತ್ತು ಶಾಲೆಗೆ ಜಾಗಗಳಿಲ್ಲ, ಹಾಸ್ಪಿಟಲ್ಗಿಲ್ಲ, ಕಮ್ಯುನಿಟಿ ಹಾಲ್ ಕಟ್ಟಡ ಇಲ್ಲ. ಇದ್ರ ಕಡೆ ನಾವು ಲಕ್ಷ್ಯ ಕೊಡಬೇಕು. ಇದ್ದವರು ದಾನ ಮಾಡ್ತಕ್ಕಂಥದ್ದು ಕಲಿಬೇಕು. ಇಲ್ಲೇ ನಮ್ಮ ಪಕ್ಕದಲ್ಲಿ ಬಿಜಾಪುರ ನೋಡಿ, ಬೆಳಗಾಂ ನೋಡಿ, ಧಾರವಾಡ ನೋಡಿ, ಅವರೆಲ್ಲ ಸಾರ್ವಜನಿಕ ಉಪಯೋಗಕ್ಕಾಗಿ ಜಾಗಗಳು ಕೊಡ್ತಾರೆ, ಮುಂದೆ ಬರ್ತಾರೆ. ಆದರೆ ಇಲ್ಲಿ ನಾವು ಅನೇಕ ಸಾರಿ ಅವ್ರಿಗೆ ಕೇಳಿದ್ರೂ ಕೂಡ ಯಾರು ಮುಂದೆ ಬರೋದಿಲ್ಲ. ಇದು ಒಂದು ದುರ್ದೈವದ ಸಂಗತಿ.